ಮುಖ್ಯವಾಗಿ ನಮ್ಮಲ್ಲಿ ರೇಖಿ ದೀಕ್ಷೆ ಪಡೆದವರಿಗೆ ಎರಡು ತಿಂಗಳ ರೇಖಿ ಪ್ರಾಕ್ಟೀಸ್ ಕ್ಲಾಸ್ ಏನಿದೆ ಅದು ಉಚಿತ ಇದೆ, ಫ್ರೀ ಇದೆ.
ಓಕೆ,
ನಮಗೆ ಗ್ರಾಮೀಣ ಪ್ರದೇಶದಿಂದನೇ ತುಂಬ ಹೆಚ್ಚು ಜನ ಬರುವಂಥವ್ರಿದ್ದಾರೆ. ಅವ್ರ ಮನೇಲಿರೋ ನಾಲ್ಕು ಗೋಡೆ ಬಿಟ್ಟರೆ ಪಿರಮಿಡ್ ನೋಡೋದು ಇಲ್ಲಿಂದ. ಸತತ ನಾನು ರೇಖಿ ಮಾಸ್ಟರ್ ಆದಾಗ್ಲಿಂದ ನಾಲ್ಕು ವರ್ಷಗಳಿಂದನೂ ಕೂಡ ಉಚಿತ ತರಬೇತಿ ತರಗತಿಗಳು ನಡೀತವೆ.
ಹಾಂ
ಅದು ಅರ್ಲಿ ಮಾರ್ನಿಂಗ್ ನಾಲ್ಕು ನಲ್ವತ್ತೈದಕ್ಕೆ ಎದ್ದು ಅದನ್ನ ನಮ್ಮ ಜವಾಬ್ದಾರಿ, ನನ್ನ ಕರ್ತವ್ಯ ಅಂತ ಫ್ರೀಯಾಗಿ ಮಾಡ್ತಾ ಇದ್ದೀವಿ ಅಂದ್ರೆ ಅದು ನನಗೆ ಗೊತ್ತಿರೋ ಪ್ರಕಾರ ಅನ್ನಪೂರ್ಣೇಶ್ವರಿ ರೇಖಿ ಸೆಂಟರ್ ಮಾತ್ರ ಸರ್. ಅವ್ರ ಜಮೀನು ಅವ್ರ ರೇಖಿ ತಗೊಳ್ಳೋವರೆಗೂ ಪಾಳಿತ್ತಂತ, ಅಂದ್ರೆ ಯಾರು ಉಳುಮೆ ಮಾಡ್ಲಿಕ್ಕೆ ಬರ್ತಿರ್ಲಿಲ್ವಂತ. ಮೇಡಮ್ ಯಾರು ಬರ್ತಾನೆ ಇಲ್ಲ, ನಾನು ಏನು ಮಾಡಬೇಕು? ಅವ ಒಂದು ಮಾತು ಹೇಳಿದೆ, ಏನಿಲ್ಲ ತಲೆನೇ ಕೆಡ್ಸ್ಕೊಬಿಡಿ ವೀಣಾ, ಜಸ್ಟ್ ನಿಮ್ಮ ಜಮೀನು ಫುಲ್ ಪಿರಮಿಡ್ ಕ್ರಿಯೇಟ್ ಮಾಡಿ, ರೇಖಿ ಎನರ್ಜಿ ಕನೆಕ್ಟ್ ಮಾಡಿ, ಅಲ್ಲಿ ಯಾರೋ ಒಬ್ರು ಬಂದಿದ್ದಾರೆ ಆರಾಮ್ಸೆ ಅಲ್ಲಿ ಉಳುಮೆ ಎಲ್ಲ ಮಾಡ್ತಾ ಇದ್ದಾರೆ ಅಂತ ನೀವು ಜಸ್ಟ್ ನೀವು ಇದು ಮಾಡಿ, ಅಫರ್ಮೇಷನ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಿಮ್ಮ ಮನಸ್ಸು, ನನ್ನ ಮನಸ್ಸು ಹೇಗೆ ಏನಿದೆ ಇದು ಎಷ್ಟು ಶುದ್ಧವಾಗಿ ಏನನ್ನ ಕೇಳಿದ್ರು ಕೂಡ ಕೊಡುತ್ತದೆ. ನಿಮ್ಮ ಗುರುಗಳು ಹೇಗೆ ಕೊಟ್ಟಿದ್ದಾರೋ ಹಾಗೆ ನೀವು ಪ್ರಾಕ್ಟೀಸ್ ಮುಂದುವರಿಸಿ. ನಮ್ಮಲ್ಲಿ ಯಾರು ಬರ್ತಾರೋ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಲೇಬೇಕು ಅನ್ನೋದು ನನ್ನ ಗುರಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, ರೇಖಿ ಬಗ್ಗೆ ಒಂದಿಷ್ಟು ಕಾರ್ಯಕ್ರಮವನ್ನು ನಾವು ಈಗಾಗಲೇ ಬಿತ್ತರ ಮಾಡಿದ್ದೀವಿ. ಕಳೆದ ಬಾರಿ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರು ರೇಖಿಯ ಹಂತ ಹಂತದ ಒಂದು ದೀಕ್ಷೆಯನ್ನು ಯಾವ ರೀತಿ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು. ಅಂದರೆ ರೇಖಿ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ವಿ. ಆದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೊಂದು ವಿಚಾರ ಕಿವಿಗೆ ಬಿತ್ತು, ಹಾಗಾಗಿ ಅದ್ರ ಬಗ್ಗೆನೇ ಮಾತಾಡೋಣ ಅಂತಾನೆ ಮೇಡಮ್ನ ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಒಂದು ವಿಚಾರ ಗೊತ್ತಾಯ್ತು ಮೇಡಮ್, ಈಗ ರೇಖಿ ದೀಕ್ಷೆಯನ್ನ ಈಗಾಗಲೇ ಮೊದಲನೇ ಹಂತವನ್ನು ಪೂರೈಸಿರುವವರಿಗೆ ಎರಡನೇ ಹಂತ, ದ್ವಿತೀಯ ಹಂತದ ರೇಖಿಯನ್ನ ಯಾರಾದರೂ ಪಡ್ಕೊಳ್ಳೋರಿದ್ರೆ ಎರಡು ತಿಂಗಳ ಉಚಿತ ತರಬೇತಿ ನಿಮ್ಮ ಹತ್ರ ಇದೆಯಂತೆ, ಇದು ಹೌದಾ?
ಹೌದು ಸರ್,
ಓಕೆ, ಎರಡು ತಿಂಗಳ ಉಚಿತ ತರಬೇತಿ ಇದೆ, ಸುಮಾರು ಜನರಿಗಿದೆ. ಈಗ ನಾವು ಫಸ್ಟ್ ಟೈಮು ನಿಮ್ಮನ್ನ ಕರೆಸಿ ಮಾತಾಡಿಸಿದಾಗ ನಿಮ್ಮಲ್ಲಿರುವಂಥ ಕಡಿಮೆ, ಅದು ಸಾವಿರ ರೂಪಾಯಿ ಏನೋ ಇತ್ತು, ಆ ಸಾವಿರ ರೂಪಾಯಿ ಎಂಟ್ರಿ ಎಂಟ್ರಿ ಫೀಸ್ ಕೊಟ್ಟರೆ ರೇಖಿ ಕಲಿಬಹುದು ಅಂತಾನೂ ಹೇಳಿದ್ದೀವಿ. ಮತ್ತೆ ಸುಮಾರು ಜನ ಜಾಯಿನ್ ಕೂಡ ಆದರು. ಅದರಲ್ಲೂ ಒಂದಿಷ್ಟು ಜನ ಬಡವರಿದ್ರು, ಕಷ್ಟ ಪಡೋರಿದ್ರು, ದುಡ್ಡಿಲ್ಲದೆ ಇರೋರಿದ್ರು, ಅಂಥವ್ರಿಗೆ ನೀವು ಉಚಿತವಾಗಿಯೂ ಕೂಡ ಕ್ಲಾಸನ್ನು ಕೊಟ್ಟಿದ್ದೀರ. ಅದನ್ನ ಹೇಳಲೇಬೇಕು ನಾವು ಈ ಕಾರ್ಯಕ್ರಮದಲ್ಲಿ. ಈಗ ಇಲ್ಲಿ ಮತ್ತೊಮ್ಮೆ ಉಚಿತ ಅನ್ನೋದು ಬಂದಿದೆ, ಬಹುಶಃ ಜನ ಮುಗಿ ಬೀಳ್ಬಹುದೇನೋ ನನಗೆ ಗೊತ್ತಿಲ್ಲ, ಆದರೆ ಅದು ಏನು ಎತ್ತ ಅನ್ನೋದನ್ನ ನೀಟಾಗಿ ಹೇಳಿ ಮೇಡಮ್. ಈ ಉಚಿತ ಎರಡು ತಿಂಗಳ ತರಬೇತಿ, ರೇಖಿಯ ದ್ವಿತೀಯ ಹಂತದ ತರಬೇತಿ ಯಾವಾಗ ಪ್ರಾರಂಭ ಆಗುತ್ತೆ, ಇದು ಯಾವ ಉದ್ದೇಶಕ್ಕೋಸ್ಕರ ಶುರು ಮಾಡಿದ್ದೀರಾ, ಇದನ್ನ ಏನಾದರೂ ನಾವು ತಗೊಂಡ್ರೆ ನಮ್ಗಾಗುವಂಥ ಅನುಕೂಲತೆಗಳು ಏನು?
ಈ ಒಂದು ವಿಚಾರದ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ನಮ್ಮಲ್ಲಿ ಮುಖ್ಯವಾಗಿ ನಮ್ಮಲ್ಲಿ ರೇಖಿ ದೀಕ್ಷೆ ಪಡೆದವರಿಗೆ ಎರಡು ತಿಂಗಳ ರೇಖಿ ಪ್ರಾಕ್ಟೀಸ್ ಕ್ಲಾಸ್ ಏನಿದೆ ಅದು ಉಚಿತ ಇದೆ, ಫ್ರೀ ಇದೆ.
ಓಕೆ. ಓಹೋ.
ಫಸ್ಟ್ ಲೆವೆಲ್ಲು ತುಂಬ ಈಸಿ ಇರೋದ್ರಿಂದ ಇಪ್ಪತ್ತೊಂದು ದಿನಗಳ ಕಾಲ ಅವ್ರು ಹೇಗೆ ಅಭ್ಯಾಸ ಮಾಡಬೇಕು ಅನ್ನೋದು ಸಂಪೂರ್ಣ ವಿಡಿಯೋ, ಆಡಿಯೋ ಮತ್ತು ಪಿ ಡಿ ಎಫ್ ಎಲ್ಲವೂ ಕೂಡ ಶೇರ್ ಆಗುತ್ತೆ.
Okay
just the audio on ಮಾಡೋದ್ರಿಂದನೇ hundred percent ಅವ್ರ ಚಕ್ರ ಬೂಸ್ಟ್ ಆಗ್ಲಿಕ್ಕೆ ಏನು ಬೇಕೋ ಅದೆಲ್ಲ ಸಮಸ್ತ ಮಾಹಿತಿ ಇರುತ್ತೆ. ಮತ್ತು ಅದು ತುಂಬ ಈಸಿ ಇರೋದ್ರಿಂದ ಫಸ್ಟ್ ಲೆವೆಲ್ ಅವ್ರಿಗೆ ನಮ್ಮಲ್ಲಿ ತರಬೇತಿ ತರಗತಿಗಳಿಲ್ಲ.
okay
second level ಅವ್ರಿಗೆ ತರಗತಿಗಳನ್ನು ನಡೆಸ್ತಾ ಇದ್ದೀವಿ, ಅದು ಉಚಿತ.
okay
ಯಾಕೆಂದರೆ ನಮ್ಮಲ್ಲಿ ಫಸ್ಟ್ ಲೆವೆಲ್ಗೆ ಬಂದು ಸಾವಿರದ ಐದು ರೂಪಾಯಿ ಫೀಸು, ಮತ್ತು ಸೆಕೆಂಡ್ ಲೆವೆಲ್ ರೇಖಿ ದೀಕ್ಷೆಗೆ ಬಂದು ನಾವು ಪಡೆಯುವಂತಹ ಫೀಸು ತ್ರೀ ತೌಸಂಡ್ ಇದೆ. ಈ ಮೂರು ಸಾವಿರದಲ್ಲಿ ಈಗ ನಾವು ನಿಮ್ಮಿಂದ ಮೂರು ಸಾವಿರ ಪಡೆದಿರ್ತೀವಿ, ನೀವು ಅದನ್ನು ಕೊಟ್ಟು ನೀವು ತಗೊಂಡಿರ್ತೀರ. ಇದು ನನ್ನ ಮೈಂಡ್ ಸೆಟ್, ಎಲ್ರದ್ದು ಹಾಗೆ ಇರಬೇಕು ಅಂತ ನಾನು ಹೇಳಲ್ಲ, ಅದು ನನಗೆ ಬೇಕಿಲ್ಲ.
okay
so ನನ್ನಲ್ಲಿ ಈಗ ಒಂದು ಮೂರು ಸಾವಿರನೋ ಎಷ್ಟು ಅವರು ದೀಕ್ಷಾ ರೂಪದಲ್ಲಿ ಹಣವನ್ನು ಕೊಟ್ಟು ಮೂರು ಸಾವಿರ ನೀವು ಕೊಟ್ಟು ತೊಗೊಂಡಿದ್ದೀರಾ ಅಂದಾಗ ಜಸ್ಟ್ ನಾನು ನಿಮ್ಗೆ ದೀಕ್ಷೆ ಕೊಟ್ಟು ಒಂದು ಪಿ ಡಿ ಎಫ್ ಶೇರ್ ಮಾಡಿಬಿಡ್ತೀನಿ, ನೀವು ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ, ಅಥವಾ ಒಂದಿನ ಗೈಡೆನ್ಸ್ ಕೊಡ್ತೀನಿ. ಎಲ್ರಿಗೂ ಕೂಡ ಅದನ್ನು ಡೈಜೆಷನ್ ಮಾಡ್ಕೊಳಕ್ಕಾಗಲ್ಲ, ಜೀರ್ಣಿಸ್ಕೊಳಕ್ಕಾಗಲ್ಲ, ತಿಳ್ಕೊಳಕ್ಕಾಗಲ್ಲ. ಆ ವ್ಯಕ್ತಿಗಳೇನಾಗ್ತಾರೆ ಅಂದ್ರೆ ಅತಂತ್ರ ಸ್ಥಿತಿಗೆ ಬೀಳ್ತಾರೆ. ಹೇಗೆ ಮಾಡಬೇಕು ಅನ್ನೋ ಗೊಂದಲನೇ ಗೊತ್ತಿಲ್ಲ. ಸರ್ ನಾವು ಹೇಳ್ತೀವಿ ಅಲ್ಲಿ ಪಿರಮಿಡ್ ಕ್ರಿಯೇಟ್ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಪಿರಮಿಡ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ.
ಹೌದು.
ಯಾಕೆಂದ್ರೆ ಅಲ್ಲಿ ಸರ್ ನಾನು ತುಂಬ ಮುಗ್ದ್ರು ನೋಡಿದ್ದೀನಿ, ತುಂಬ ನೀವು ನಂಬಲಿಕ್ಕಿಲ್ಲ, ತುಂಬ ನಮಗೆ ಗ್ರಾಮೀಣ ಪ್ರದೇಶದಿಂದನೇ ತುಂಬ ಹೆಚ್ಚು ಜನ ಬರುವಂಥವ್ರು ಇದ್ದಾರೆ.
ಓಕೆ. ಹೌದು.
ಅವ್ರ ಮನೇಲಿರೋ ನಾಲ್ಕು ಗೋಡೆ ಬಿಟ್ಟರೆ ಪಿರಮಿಡ್ ನೋಡೋದು ಇಲ್ಲಿಂದ. ಟಚ್ ಸ್ಕ್ರೀನ್ ವಿದ್ಯಾವಂತರು ಯೂಸ್ ಮಾಡ್ತಾರೆ, ಎಲ್ಲರೂ ಕೂಡ ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡಿರೋರು, ಅದ್ರ ಬಗ್ಗೆ ಕಲೀಲಿಕ್ಕೆ ಬಂದವರು ಎಲ್ಲ ಅದನ್ನೇ ಮಾಡೋದು. ಸೊ ಅವರಿಗೆ ಅದರದೇ ಆದಂತಹ ಮಾಹಿತಿಗಳು ಬೇಕು. ಮಾಹಿತಿಗಳ ಕೊರತೆ ಆದಾಗ ರೇಖಿ ಹಂಡ್ರೆಡ್ ಪರ್ಸೆಂಟ್ ಪತನದ ಹಾದಿ ಹಿಡಿಯುತ್ತೆ. ಯಾಕೆಂದ್ರೆ ನಾವು ಕಲಿಯುವಾಗಲೂ ಕೂಡ ನಮಗೆ ಸಿಕ್ತಿದ್ದು ಇಷ್ಟೇ ಮಾಹಿತಿ.
ಓಕೆ.
ಫಸ್ಟ್ ಲೆವೆಲ್ ದೀಕ್ಷೆ ತೊಗೊಂಡ್ರೆ ಅದಕ್ಕೆ ಬೇಕಾದ ಬುಕ್ಸ್ ಸಿಕ್ತಿತ್ತು, ಓದ್ಕೋತಿದ್ದೋ, ನಮ್ಮ ಪಡೋ ನಾವು ಮಾಡ್ತಾ ಇದ್ದೋ. ಒಂದು ಇಪ್ಪತ್ತೊಂದು ಪಾಯಿಂಟ್ಸ್ ಚಾರ್ಟ್ ಅಥವಾ ಇಪ್ಪತ್ನಾಲ್ಕು ಪಾಯಿಂಟ್ಸ್ ಚಾರ್ಟ್ ಇರ್ತಿತ್ತು, ಅಲ್ಲೆಲ್ಲ ಜಸ್ಟ್ ರೇಖಿ ರಿಸೀವ್ ಮಾಡಿ ಹಸ್ತಕ್ರಮ ಮಾಡಿ. ಸರ್ ಏನು ಸಮಸ್ಯೆಗೆ ಏನು ಮಾಡಬೇಕು, ಏನಿಲ್ಲ, ನೀವು ಜಸ್ಟ್ ರಿಸೀವ್ ಮಾಡಿ ಹೀಲ್ ಮಾಡಿ ಇಷ್ಟೇ ಹೇಳ್ತಿದ್ರು.
ಓಕೆ.
ಅವ್ರು ಹೇಳಿದ ಅಷ್ಟೇ ನಾವು ಮಾಡ್ತಿದ್ವಿ. ಸೊ ನಮಗೆ ನಾವು ಒಂದು ಟೈಮಲ್ಲಿ ನಮಗೆ ನಮಗೇನಾದರೂ ಒಂದು ಕನ್ಫ್ಯೂಷನ್ಸ್ ಇತ್ತು ಅಂದರೆ ನಮ್ಮ ಗುರುಗಳ ಬಳಿ ಹೋಗಿ ಕೇಳೋ ಅಂಥದ್ದಿತ್ತು. ಆದರೆ ಎಲ್ಲರೂ ಕೂಡ ಸ್ವಲ್ಪ ಸಂಕುಚಿತ ಮನೋಭಾವದವರು ಇರ್ತಾರೆ, ಎಲ್ಲರೂ ಕೂಡ ಹೋಗಿ ಕೇಳಲಿಕ್ಕಾಗಲ್ಲ, ಕನ್ವರ್ಸೇಷನ್ ಮಾಡಲ್ಲ, ಅವ್ರು ಏನು ಅನ್ಕೊಂತಾರೆ ಇವ್ರೇನು ಅನ್ಕೊಂತಾರೆ, ಈ ಮೈಂಡ್ಸೆಟ್ ಇರುತ್ತೆ.
ಹ್ಞೂ
ಸೆಕೆಂಡ್ ಲೆವೆಲ್ ಸರ್, ನಾವು ಫಸ್ಟ್ ಲೆವೆಲ್ ಏನು ಅನಿಸ್ಲಿಲ್ಲ ಅಲ್ಲಿ, ಸೆಕೆಂಡ್ ಲೆವೆಲ್ ತುಂಬ ಕಷ್ಟ ಅನ್ನಿಸ್ತು ನನಗೇನೆ.
ಹ್ಞೂ ಹ್ಞೂ ಓಕೆ.
ಸಿಂಬಲ್ಸ್ ಹೇಗೆ ಬರೀಬೇಕು ಅಂತ ಗೊತ್ತಿಲ್ಲ, ಎಲ್ಲಿ ಬರ್ಕೋಬೇಕು ಅಂತ ಗೊತ್ತಿಲ್ಲ, ಹೇಗೆ ಬಳಸಬೇಕು ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ನೀವು ಪಿರಮಿಡ್ ಕ್ರಿಯೇಟ್ ಮಾಡಿಕೊಂಡು ಪಿರಮಿಡ್ ಸುತ್ತ ನೀವು ಸಿಂಬಲ್ಸ್ ಹಾಕ್ಬೇಕು ಅಂತಾರೆ, ಕ್ರಿಯೇಟ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ.
ಓಕೆ. ಓಕೆ.
ಮತ್ತೆ ನೀವು ಚಕ್ರ ಬೂಸ್ಟ್ ಮಾಡೋದು, ಚಕ್ರ ಬೂಸ್ಟ್ ಆಗೋದು ಹೇಗೆ ಅಂತ ಗೊತ್ತಿಲ್ಲ. ಡಿಸ್ಟೆನ್ಸ್ ಹೀಲಿಂಗ್ ಮಾಡುವಾಗ ಡಿಸ್ಟೆನ್ಸ್ ಹೀಲಿಂಗ್ ಮಾಡೋದು ಹೇಗೆ ಅನ್ನೋದು ಗೊತ್ತಿಲ್ಲ.
ಹ್ಞೂ
ಏನಿಲ್ಲ, ಜಸ್ಟ್ ನೀವು ಅಲ್ಲಿ ಏನಿದೆಯೋ ಬುಕ್ಸ್ನ ಅದು ಜಸ್ಟ್ ಓದ್ಕೊಳ್ಳಿ, ಅಲ್ಲಿ ಇರೋ ಥರ ಮಾಡ್ಕೊಳ್ಳಿ, ಇಷ್ಟೇ ನಮ್ಗೆ ಬರ್ತಿದ್ ಗೈಡೆನ್ಸ್. ಅಮ್ಮನವ್ರ ಅನುಗ್ರಹ ಗೊತ್ತಿಲ್ಲ, ಯೂನಿವರ್ಸ್ ಬ್ಲೆಸಸ್ ಅಷ್ಟೇ. ಆಟೋಮೆಟಿಕ್ ನಮಗೆ ಗೊತ್ತಿದ್ದಾನೆ ಕೆಲವೊಂದು ತುಂಬ ಆಳವಾಗಿ ಇಳಿದಾಗ ಇನ್ ಡೆಪ್ತ್ ಕೆಲವೊಂದು ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ನಾವು ಪಟ್ಟಂತಹ ಕಷ್ಟವನ್ನು ಅದರಲ್ಲಿ ಏನು ರೇಖಿನಲ್ಲಿ ಮಾಹಿತಿಗಳ ಕೊರತೆಯಾಗಿ ಕ್ಲಾಸಸ್ಗಳಿಲ್ದೇನೆ ನಾವು ಒಂದಷ್ಟು ಸ್ಟ್ರಗಲ್ ಮಾಡಿರ್ತೀವಿ. ಈ ಸ್ಟ್ರಗಲಿಂಗ್ ಬೇರೆಯವ್ರಿಗೆ ಬರೋದು ಬೇಡ. ಏನಕ್ಕೆ ಅಂದರೆ ರೇಖಿನಲ್ಲಿ ಸ್ಟ್ರಗಲ್ ಆದರೂ ಕೂಡ ಅದನ್ನು ಎಂಜಾಯ್ ಮಾಡಿ ಗೀತಾ ಚಂದ್ರಶೇಖರ್ ಮಾಡಿರ್ಬೋದು, ಬಟ್ ಬೇರೆಯವರು ಅದನ್ನ ಎಂಜಾಯ್ ಮಾಡಬೇಕು ಅನ್ನೋ ರೂಲ್ಸ್ ಇಲ್ಲ. ನಿಮಗೆ ಆ ಎಂಜಾಯ್ಮೆಂಟ್ ಕೊಡಬೇಕು ಅನ್ನೋದಕ್ಕೋಸ್ಕರ ಉಚಿತವಾದ ಕ್ಲಾಸಸ್ ಇಟ್ಟಿರೋದು.
ಇದು ಎರಡು ತಿಂಗಳು ನಡೆಯುತ್ತೆ ಮೇಡಮ್ ಇದು?
ಇವತ್ತು ಯಾರು ಅಡ್ಮಿಷನ್ ಆಗ್ತಾರೆ ಅವರಿಗೆ ಪ್ರತಿದಿನ ಅಡ್ಮಿಷನ್ಸ್ ನಡೀತಾ ಇರುತ್ತೆ.
ಓಕೆ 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 ಓ, ಆಗಲ್ಲ ಅದು.
ಜಸ್ಟ್ ಒಂದು ಗೆಸ್ ಮಾಡಿ, ನಾನ್ ಸ್ಟಾಪ್.
<laughs>
ಸತತ ನಾನು ರೇಖಿ ಮಾಸ್ಟರ್ ಆದಾಗ್ಲಿಂದ ನಾಲ್ಕು ವರ್ಷಗಳಿಂದನೂ ಕೂಡ ಉಚಿತ ತರಬೇತಿ ತರಗತಿಗಳು ನಡೀತಾ ಇದೆ.
ಹಾಂ. ಓಕೆ
ಮುನ್ನೂರ ಅರವತ್ತೈದು ದಿನನೂ ಏನಾದರೂ ರೇಖಿ ವಿಚಾರವಾಗಿ ಉಚಿತವಾಗಿ ಕ್ಲಾಸಸ್ಗಳು ನಡೀತಾ ಇದೆ ಅಂದರೆ ಅದು ಅರ್ಲಿ ಮಾರ್ನಿಂಗ್ ನಾಲ್ಕು ನಲವತ್ತೈದಕ್ಕೆ ಎದ್ದು ಅದನ್ನು ನಮ್ಮ ಜವಾಬ್ದಾರಿ, ನನ್ನ ಕರ್ತವ್ಯ ಅಂತ ಫ್ರೀಯಾಗಿ ಮಾಡ್ತಾ ಇದ್ದೀವಿ ಅಂದ್ರೆ ಅದು ನನಗೆ ಗೊತ್ತಿರೋ ಪ್ರಕಾರ ಅನ್ನಪೂರ್ಣೇಶ್ವರಿ ರೇಖಿ ಸೆಂಟರ್ ಮಾತ್ರ ಸರ್.
ಓಕೆ
ಏನಕ್ಕೆ ಅಂದ್ರೆ ಅದು ನನಗೊಂದು ಖುಷಿ ಇದೆ, ನಿಮ್ಮಿಂದ ನಾನು ಏನು ಪಡೆದಿದ್ದೀನಿ ಅನ್ನೋದಕ್ಕಿಂತ ನನ್ನಿಂದ ನೀವೇನು ಪಡೆದಿದ್ದೀರಾ ಅದಷ್ಟೇ ನಾನು ಪ್ರಶ್ನೆ ಹಾಕೊಳ್ಳೋದು.
ಎಸ್
ನಿಮ್ಮಿಂದ ನಾವೇನು ಪಡೆದಿದ್ದೀವಿ, ನೀವು ಸೊ ನೀವು ಏನಾದರೂ ಒಂದು ಯಾವ್ದಾದ್ರು ಒಂದು ಹಬ್ಬಕ್ಕೆ ಖರ್ಚು ಮಾಡಿದ್ರೆ ಹಣ ಉಳಿಯಲ್ಲ, ಅದು ಹೋಗುತ್ತೆ, ನೀವು ಅದು ಉಳಿಯಲ್ಲ.
ಕರೆಕ್ಟ್.
ಬಟ್ ಈ ವಿದ್ಯೆ ನಿಮ್ಮ ಲೈಫ್ ಟೈಮ್ ಉಳಿಯುತ್ತೆ ನಿಮಗೆ ಬೇಕಾದವ್ರಿಗೆಲ್ಲ. ಆಮೇಲೆ ಈ ಸೆಕೆಂಡ್ ಲೆವೆಲ್ಗೆ ಏನು ಕೊಡ್ತೀವಿ ಅಂದರೆ, ಸೆಕೆಂಡ್ ಲೆವೆಲಲ್ಲಿ ಒಂದು ಪ್ರೊಟೆಕ್ಷನ್ಸ್, ನಿಮ್ಮ ಪ್ರಾಪರ್ಟಿ ಇರ್ಬೋದು, ನಿಮ್ಮ ಮನೆ ಅಥವಾ ನಿಮ್ಮ ಜಮೀನು. ನನಗೆ ಇವ್ರು ಹೇಳ್ತಾ ಇದ್ರು, I think Veena madam sir, ಅವ್ರ ಜಮೀನು ಅವ್ರ ರೇಖಿ ತಗೊಳ್ಳೋವರೆಗೂ ಪಾಳಿತ್ತಂತೆ, ಅಂದರೆ ಯಾರು ಉಳುಮೆ ಮಾಡಲಿಕ್ಕೆ ಬರ್ತಿರ್ಲಿಲ್ವಂತೆ. ಮೇಡಮ್ ಯಾರು ಬರ್ತಾನೆ ಇಲ್ಲ, ನಾನು ಏನು ಮಾಡಬೇಕು?
ಹಾಂ.
ಅವ ಒಂದು ಮಾತು ಹೇಳಿದೆ, ಏನಿಲ್ಲ ತಲೆನೇ ಕೆಡ್ಸ್ಕೊಬಿಡಿ ವೀಣಾ, ಜಸ್ಟ್ ನಿಮ್ಮ ಜಮೀನು ಫುಲ್ ಪಿರಮಿಡ್ ಕ್ರಿಯೇಟ್ ಮಾಡಿ, ರೇಖಿ ಎನರ್ಜಿ ಕನೆಕ್ಟ್ ಮಾಡಿ, ಅಲ್ಲಿ ಯಾರೋ ಒಬ್ರು ಬಂದಿದ್ದಾರೆ, ಆರಾಮ್ಸೆ ಅಲ್ಲಿ ಉಳುಮೆ ಎಲ್ಲ ಮಾಡ್ತಾ ಇದ್ದಾರೆ ಅಂತ ನೀವು ಜಸ್ಟ್ ನೀವು ಇದು ಮಾಡಿ, ಅಫರ್ಮೇಷನ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಎನರ್ಜಿ ಕನೆಕ್ಟ್ ಮಾಡೋ ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಬಂದು ಉಳುಮೆ ಎಲ್ಲ ಆಗಿದೆ, ಆಲ್ಮೋಸ್ಟ್ ಅಲ್ಲಿ ಅಲ್ಲಿ ಭತ್ತನೋ ಏನು ಹಾಕಿ ನಿಮ್ಮ ಕಡೆ ಏನು ಬೆಳೆ ಇದೆ ಅದು ಆಗ್ತಾ ಇದ್ದಾರೆ ಅಂತ ನೀವು ಫೀಲ್ ಮಾಡಿ ನೋಡಿ ಅಂತ ಹೇಳಿದೆ. ಯೂನಿವರ್ಸ್ ಗೊತ್ತಿಲ್ಲ, ಅವ್ರು ಅದೇ ಥರ ಹಂಡ್ರೆಡ್ ಪರ್ಸೆಂಟ್ ಆನೆಸ್ಟಾಗಿ ಮಾಡ್ತಾ ಇದ್ದಾರೆ. ಜಸ್ಟ್ ಇವಾಗ ಸರ್ ಜನವರಿ ನಾನು ಕಾಲ್ ಮಾಡಿದ್ರು, ಮೇಡಮ್ ನಾಲ್ಕೈದು ವರ್ಷದಿಂದ ಹಾಗೆ ಬಿದ್ದಿತ್ತು ನಮ್ಮ ಜಮೀನು, ಯಾರೂ ಬರ್ತಿರ್ಲಿಲ್ಲ ಮೇಡಮ್. ಇವತ್ತು ನಮ್ಮ ಅಣ್ಣನ ಜಮೀನು ಪಕ್ಕದಲ್ಲೇ ಇದೆ, ಅವನ ಪಂಪ್ ಸೆಟ್ ಎಲ್ಲ ಇದೆ, ಬೋರ್ ಹಾಕ್ಸಿದ್ದಾನೆ, ನೀರಿನ ವ್ಯವಸ್ಥೆ ಎಲ್ಲ ಇದೆ, ಅವಂದು ಬೇಡವಂತೆ ನಮ್ಮ ಜಮೀನು ಮಾಡ್ಕೋತೀನಿ ಅಂತ ಬಂದಿದ್ದಾರೆ.
ಓಕೆ,
ಇವ್ರದ್ದು ಒಂದು ಪಂಪ್ ಸೆಟ್ಟು ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ. ಬಟ್ ನಮ್ಮ ಜಮೀನ ಆ ಯಪ್ಪನೇ ಬಂದು ಹಂಡ್ರೆಡ್ ಪರ್ಸೆಂಟ್ ಮೂರು ವರ್ಷ ನಾನು ಆರಾಮಾಗಿ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಬಂದಿದ್ದಾರೆ.
ಅಷ್ಟು ಪವರ್ ಇದೆ. ಹ್ಞೂ ಹ್ಞೂ ಓಕೆ ಓಕೆ
ಅದೇಂಗೆ ಸಾಧ್ಯ ಆಗಿದ್ರೆ ಅವನಿಗೆ ಬೆನಿಫಿಟ್ಸ್ ಅದು ಎಲ್ಲಿ ಬೇರೆ ಕಡೆಯಿಂದ ದಿನಕ್ಕೆ ನಾನ್ನೂರು ರೂಪಾಯಿ ಕೊಟ್ಟು ಇವ್ರ ಜಮೀನಿಗೆ ನೀರು ಓಡಿಸ್ಕೊಂಡು ವ್ಯವಸಾಯ ಮಾಡ್ತೀನಿ ಅಂತ ಬಂದಿರೋ.
ಹ್ಞೂ ಹ್ಞೂ
ಮಿರಾಕಲ್ಸ್ ಇನ್ನೆಲ್ಲ ಆಗಬೇಕು.
ಎಸ್ ಎಸ್
ನಿಮ್ಮ ಮನಸ್ಸು, ನನ್ನ ಮನಸ್ಸು ಹೇಗೆ ಏನಿದೆ ಇದು ಎಷ್ಟು ಶುದ್ಧವಾಗಿ ಏನನ್ನ ಕೇಳಿದ್ರು ಕೂಡ ಕೊಡುತ್ತದೆ.
ಹ್ಮ್ ಶುದ್ಧವಾಗಿ ಕೇಳಬೇಕು.
ಆ ನಮ್ಮ ಭಾವ ಶುದ್ಧ ಇರಬೇಕಷ್ಟೆ. ಅಂದ್ರೆ ನೀವಲ್ಲಿ ಏನನ್ನು ನಮ್ಗೆ ನೆಕ್ಸ್ಟ್ ನೆಗೆಟಿವ್ ಥಾಟೇ ಬೇಡ, ರೇಖಿ ನಮ್ಮ ಒಟ್ಟಿಗಿದೆ, ಎಲ್ಲ ಒಳ್ಳೇದಾಗತ್ತೆ, ಸಾಕು.
ಎಸ್.
ಅದೊಂದು ಆಲೋಚನೆ ಇದೆಯಲ್ಲ, ಅದು ಎಲ್ಲವೂ ನಿಮ್ಮನ್ನ ಸಕ್ಸಸ್ ಮಾಡ್ಲಿಕ್ಕೆ ಏನ್ ಬೇಕು ಅದೇ ಬರುತ್ತೆ. ಮತ್ತೆ ನಮ್ಮ ಜಮೀನ್ ಇರ್ಬೋದು, ಮನೆ ಇರ್ಬೋದು, ನಮ್ಮ ಮನೆಯಲ್ಲಿರೋ ಮೆಂಬರ್ಸ್, ಈಗ ಯಾರೋ ಈಗ ನಮ್ಮ ಹಸ್ಬೆಂಡ್ ಇರ್ಬೋದು, ನನ್ನ ಮಗ ಇರ್ಬೋದು, ಹೊರಗಡೆ ಹೋಗಿರ್ತಾನೆ, ಆತಂಕದಲ್ಲಿ ಏನಾಯ್ತು ಏನಾಯ್ತು ಅಂತ ಕಾಯೋದಕ್ಕಿಂತ ಜಸ್ಟ್ ಒಂದು ಪಿರಮಿಡ್ ಹಾಕ್ಬಿಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಸರ್ ಇದು ನೂರಕ್ಕೆ ನೂರು ಎಂಥ ಸಮಸ್ಯೆನೇ ಆಗುತ್ತೆ ಅಂದ್ರು, ಎಂಥ ಒಂದು ಅಪಘಾತನೇ ಆಗುವಂಥ ಚಾನ್ಸಸ್ ಇರುತ್ತೆ. ಈ ತಲೆಯಲ್ಲಿ ಹೋಗೋದು ಕೂದಲಲ್ಲಿ ಹೋಗುತ್ತೆ ಅಂತಾರಲ್ಲ, ಅಷ್ಟು ಮಿರಾಕಲ್ ರೀತಿ ಅವ್ರು ಬಚಾವಾಗ್ಬಾರ್ದು. ಮತ್ತೆ ನಮಗೆ ಗೊತ್ತಿಲ್ದಾನೆ ಹರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಬಟ್ ಚಕ್ರ ನೀವು ಬುಸ್ ಹೇಗೆ ಮಾಡಬೇಕು, ಯಾವ್ಯಾವ ಚಕ್ರಗಳಿಗೆ ಯಾವ್ಯಾವ ಸಿಂಬಲ್ನೇ ಬಳಸಬೇಕು, ಅಲ್ಲೂ ಕೆಲವೊಂದು ಸಿಂಬಲ್ಸ್ಗಳು ಬರುತ್ತೆ. ಮತ್ತೆ ಡಿಸ್ಟೆನ್ಸ್ ಹೀಲಿಂಗ್ ಮಾಡುವಂಥದ್ದು ಇರುತ್ತೆ. ಈಗ ಇಲ್ಲಿರ್ತಾರೆ ಅಥವಾ ಗಂಡ ಮಕ್ಳು ಎಲ್ಲೋ ಇರ್ತಾರೆ, ಅಥವಾ ನಮ್ಮ ಯಾರೋ ಫ್ರೆಂಡ್ಸ್ಗಳಿಗೆ ಹುಷಾರಿಲ್ಲ, ಸಡನ್ ಹೀಲ್ ಮಾಡಬೇಕು, ಎನರ್ಜಿ ಕನೆಕ್ಟ್ ಮಾಡಬೇಕು, ಡಿಸ್ಟೆನ್ಸ್ ಎನರ್ಜಿ ಹೇಗೆ ಕನೆಕ್ಟ್ ಮಾಡಬೇಕು, ಅವ್ರಿಗೆ ಒರಿಜಿನಲ್ ಆಗಿ ಫೀಲ್ ಆಗುತ್ತೆ ಕೂಡ.
ಓಕೆ
ಇಲ್ಲಿ ಇವ್ರು ಹೀಲ್ ಮಾಡ್ತಾ ಇದ್ರೆ ಈ ಹೀಲಿಂಗ್ ಎನರ್ಜಿ ಅನ್ನೋದು ಅವ್ರಿಗೆ ಫೀಲ್ ಆಗುತ್ತೆ.
ಓಕೆ
ಎಂಥ ಸಮಸ್ಯೆ ಇದ್ರೂ ಕೂಡ ಹತ್ತು ನಿಮಿಷ ಕಾಲ್ ಮಾಡಿ ಓಕೆ ಇವಾಗ ನಾನು ಆರಾಮಿದ್ದೀನಿ ಬೆಟರ್ ಅಂತ ಕಾಲ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಆ ಮಟ್ಟದ ಎನರ್ಜಿಗೆ ನೀವು ಕನೆಕ್ಟ್ ಆಗಬೇಕು ಅಂದಾಗ, ಆ ಮಟ್ಟದ ಹೀಲರ್ಸ್ ನೀವು ಆಗಬೇಕು ಅಂದಾಗ ಪೂರಕವಾದ ಮಾಹಿತಿ ಇರ್ಬೇಕು ನಿಮಗೆ.
ಓಕೆ
ಮತ್ತೆ ನಮ್ಮೊಟ್ಟಿಗೆ ಸಾಧನೆ ಇರುತ್ತೆ. ಆ ನೀವು ಮಿಕ್ಕಿ ಟೈಮ್ ಮಾಡ್ತಿರೋ ಬಿಡ್ತಿರೋ, ಆ ಟೈಮ್ ನಾಲ್ಕು ಮೂವತ್ತರಿಂದ ಆರು ಗಂಟೆ ಸರ್, ನೀವು ನಂಬಲಿಕ್ಕಿಲ್ಲ, ಆ ಒಂದೊಮ್ಮೆ ಒಮ್ಮೊಮ್ಮೆ ಆರು ಮೂವತ್ತು ಕೂಡ ಆಗುತ್ತೆ. ಒಂದೂವರೆ ಎರಡು ಗಂಟೆವರೆಗೂ ಕ್ಲಾಸ್ ನಡೆಯುತ್ತದೆ. ಯಾಕೆಂದ್ರೆ ಅಲ್ಲೇ ಮತ್ತೆ ವಾಟರ್ ಚಾರ್ಜ್ ಮಾಡಿಸೋದು ಇರುತ್ತೆ. ಸೊ ಈ ಎರಡು ಅವರ್ ಕ್ಲಾಸನ್ನು ನೀವು ಉಚಿತವಾಗಿ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮೊಟ್ಟಿಗೆ ಈಗ ಒಂದು ನೂರಾರು ಜನ ಒಟ್ಟಿಗೆ ನಾವು ಪ್ರಾಕ್ಟೀಸ್ ಮಾಡುವಾಗ ಅದ್ಭುತವಾದ ಎನರ್ಜಿ ಕ್ರಿಯೇಷನ್ಸ್ ಆಗುತ್ತೆ.
ಓಕೆ
ಎಲ್ಲ ರೇಖಿ ಕನೆಕ್ಷನ್ಸ್ ಇರುವಂತಹ ಸ್ಟೂಡೆಂಟ್ಗಳೇ ಕೂತು ರೇಖಿ ಪ್ರಾಕ್ಟೀಸ್ ಮಾಡುವಾಗ ನಿಮಗೆ ಡೈಲಿ ಆಗೋದಕ್ಕಿಂತ ಎನರ್ಜಿ ಲೆವೆಲ್ ತುಂಬ ಹೈ ಇರುತ್ತೆ ಆ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ಆ ಕಾರ್ಡ್ ಕ್ರಿಯೇಷನ್ಸ್ ಎಲ್ಲ ಅದಾಗುತ್ತೆ.
ಓಕೆ
ಸೊ ಅಲ್ಲಿ ಮತ್ತೆ ಇಡೀ ಮೈಂಡ್ ಫುಲ್ ಪೀಸ್ಫುಲ್ ಆಗಿರುತ್ತೆ.
ಹ್ಮ್ ಹ್ಮ್
ಅರ್ಲಿ ಮಾರ್ನಿಂಗ್ ಎದ್ದು ನಾವು ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡಿದ್ರು ಇಡೀ ಫುಲ್ ಡೇ ನಾವು ತುಂಬ ಪೀಸ್ಫುಲ್ ಆಗಿರುತ್ತೆ ನಮ್ಮ ಮೈಂಡ್.
ಪೀಸ್ ಆಗಿದೆ. ಹೌದು.
ಬೆಳಗ್ಗೆ ಎದ್ದ ತಕ್ಷಣ ರೇಖಿ ಮಾಡೋದ್ರಿಂದ ನಮ್ಗೆ ಹೆಂಗನ್ಸುತ್ತೆ ಅಂದ್ರೆ ನಾವೇ ಒಂದು ಅದ್ಭುತವಾದ ಚೈತನ್ಯ ಅನ್ನೋ ಥರ ಫೀಲ್ ಆಗುತ್ತೆ. ನಾವು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊಳಿಕ್ಕೆ ಹೋಗಲ್ಲ. ಸೊ ಮತ್ತೆ ಆ ಕಂಪ್ಯಾರಿಟಿ ಯಾವಾಗ ಕಡಿಮೆ ಆಗುತ್ತೆ, ಮನೆಯಲ್ಲಿ ಕಲಹಗಳು ಕಡಿಮೆ ಆಗುತ್ತೆ.
ಓಕೆ.
ಒಂದು ಹೆಂಗೆ ಅಂದರೆ ಇದು ಒನ್ ಗೆಟ್ ಒನ್ ಫ್ರೀ, ಒಂದು ತೊಗೊಂಡ್ರೆ ಒಂದು ಫ್ರೀ, ಈ ಥರ ಬರ್ತಾ ಇರುತ್ತೆ.
ಹ್ಮ್
ಸೊ ಅಲ್ಲಿ ನಿಮಗೆ ರೇಖಿ ಪ್ರಾಕ್ಟೀಸು ಉಚಿತ ಆಯಿತು, ಜೊತೆಗೆ ವಾಟರ್ ಎನರ್ಜೈಸ್ ಕೂಡ ಆಗುತ್ತೆ. ಮತ್ತು ಹೇಗೆ ರೇಖಿ ಬಗ್ಗೆ ಸಮಸ್ತ ಶಕ್ತಿ ಮತ್ತು ಸಮಸ್ತ ಅನುಭವ ಆಗುತ್ತೆ ಅಲ್ಲಿ ಒರಿಜಿನಲ್ ಆಗಿ. ಅದೆಲ್ಲವನ್ನ ನೀವು ಅನುಭವಿಸಿದಾಗ ಮತ್ತೆ ನೀವು ಅದರಿಂದ ವಾಕೌಟ್ ಆಗ್ಲಿಕ್ಕೆ ಹೋಗಲ್ಲ, ಅದನ್ನು ಎಂಜಾಯ್ ಮಾಡ್ತೀರಾ. ಮತ್ತೆ ಆ ಪಾತಿಗೆ ನಿಮ್ಮ ಫ್ಯಾಮಿಲಿಯನ್ನ ನೀವೇ ರಕ್ಷಣೆ ಮಾಡ್ಕೊಳ್ಳೋವಂಥದ್ದಾಗುತ್ತೆ. ಏನೇ ಸಮಸ್ಯೆ ಬಂದರೂ ಫಸ್ಟು ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಿದ್ದೋ, ಇವಾಗ ಏನೇ ಸಮಸ್ಯೆ ಬಂದರೂ ನಾವೇ ಅದನ್ನು ಫೇಸ್ ಮಾಡುವಂಥದ್ದಾಗುತ್ತೆ.
ಇಷ್ಟೆಲ್ಲ ಅದರಿಂದ ಬೆನಿಫಿಟ್ಗಳು ಇದೆ.
ಸೊ ಅದಕ್ಕೋಸ್ಕರನೇ ಆ ಒಂದು ಪ್ರತಿದಿನ ಈ ಸೆಕೆಂಡ್ ಲೆವೆಲ್ ದೀಕ್ಷೆ ಪಡೆದಂತಹ ನಮ್ಮಲ್ಲಿ ದೀಕ್ಷೆ ಪಡೆದ ಏನಕ್ಕೆ ಅಂದರೆ ಬೇರೆ ಸ್ಟೂಡೆಂಟ್ಗಳನ್ನ ಏನಕ್ಕೆ ಅಲೋ ಮಾಡಲ್ಲ ಅಂದರೆ ಅವರು ಅವರ ಚಕ್ರಗಳನ್ನು ಹೇಗೆ ಶಕ್ತಿಪಾತ್ ಮಾಡಿರ್ತಾರೋ ನಮ್ಗೆ ಗೊತ್ತಿರಲ್ಲ. ಈಗ ನಾವು ರೇಖಿ ಶಕ್ತಿಪಾತ್ ಅಂತ ಬಂದರೆ ಸೆವೆನ್ ಚಕ್ರಾಸ್ಗೂ ಎನರ್ಜಿ ಕನೆಕ್ಟ್ ಮಾಡೋದುಂಟು, ಸೆವೆನ್ ಚಕ್ರಾಸ್ನ ಆ್ಯಕ್ಟಿವೇಟ್ ಮಾಡೋದುಂಟು. ಸೊ ಆಗಿದ್ದಾಗ ಬೇರೆ ಗುರುಗಳು ಅವ್ರಿಗೆ ಯಾವ ರೀತಿ ಶಕ್ತಿಪಾತ್ ಮಾಡಿರ್ತಾರೋ, ಯಾವ ಚಕ್ರಗಳಿಗೆ ಎನರ್ಜರೈಸ್ ಆಗಿರುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಅದನ್ನು ತಗೊಂಡು ಮತ್ತೆ ಅವರು ನಾವು ಸಮಸ್ಯೆ ಮಾಡೋದು ಬೇಡ.
Okay okay
ಹಾಗಾಗಿ ನಿಮ್ಮ ಗುರುಗಳು ಹೇಗೆ ಕೊಟ್ಟಿದ್ದಾರೋ ಹಾಗೆ ನೀವು ಪ್ರಾಕ್ಟೀಸ್ ಮುಂದುವರಿಸಿ. ನಮ್ಮಲ್ಲಿ ಯಾರು ಬರ್ತಾರೋ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಲೇಬೇಕು ಅನ್ನೋದು ನನ್ನ ಗುರಿ. ಆಮೇಲೆ ಇದು ಮಾಡ್ತಾ ಇರೋದು ಗೊತ್ತಿಲ್ಲ, ರೇಖಿ ಸೇವೆ ಸರ್ವಿಸ್ ಇದು ನಾನು ನನ್ನ ಖುಷಿಗೋಸ್ಕರ ಮಾಡ್ತಾ ಇರೋದಷ್ಟೇ.
ಓಕೆ
ಇಲ್ಲಿ ಯಾರನ್ನು ಮೆಚ್ಚಲಿಕ್ಕೋ ಅಥವಾ ಅವ್ರಿಗೇನೋ ಆಗಲಿ ಅನ್ನೋದಕ್ಕಿಂತ ನಾನು ಸ್ವಲ್ಪ ಸ್ವಾರ್ಥಿನೇ. ಯಾಕೆಂದರೆ ನಾಲ್ಕು ಮೂವತ್ತಕ್ಕೆ ಎದ್ದು ಪ್ರಾಕ್ಟೀಸ್ ಮಾಡೋದ್ರಿಂದ ನನ್ನ ಚಕ್ರ ಬೂಸ್ಟ್ ಆಗುತ್ತೆ.
ಹೌದು.
ಸೊ ನಾನು ಹೇಗೂ ಮಾಡ್ತೀನಿ, ನನ್ನೊಟ್ಟಿಗೆ ನನ್ನ ಶಿಷ್ಯರು ಮಾಡಲಿ, ಈ ಮನೋಭಾವ ಇದೆ. ಹಾಗಾಗಿ ಇದು ಮುನ್ನೂರ ಅರವತ್ತೈದು ದಿನನೂ ಕೂಡ ಅವಿರತವಾಗಿ ಉಚಿತವಾಗಿ ನಡೀತಾ ಇರುತ್ತೆ. ಅದರಲ್ಲಿ ಎಲ್ಲರಿಗೂ ಕೂಡ ಎರಡೆರಡು ತಿಂಗಳ ಅವಕಾಶ ಇದೆ.
ಓಕೆ.
ಪ್ರತಿದಿನ ಯಾರೇ ಜಾಯ್ನ್ ಆದರೂ ಕೂಡ ಅವರಿಗೆ ಅಲ್ಲಿಂದ ಎರಡು ತಿಂಗಳ ಅವಕಾಶ ಇರುತ್ತೆ. ಆ ಎರಡು ತಿಂಗಳಲ್ಲಿ ನೀವು ಹೇಗೆ ರೇಖಿ ಅಂದರೆ ಏನು, ಪಿರಮಿಡ್ ಕ್ರಿಯೇಷನ್ ಅಂದ್ರೆ ಏನು, ಡಿಸ್ಟೆನ್ಸ್ ಹೀಲಿಂಗ್ ಅಂದ್ರೆ ಏನು, ನಮ್ಮನ್ನು ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ನಾವು ಅಂದ್ಕೊಂಡಿದ್ದೆಲ್ಲ ಹೇಗೆ ಪಡಿಬೇಕು, ಮನಿ ಹರ್ನಿಂಗ್ ಹೇಗೆ ಮಾಡಬೇಕು, ನಮ್ಮ ಚಕ್ರಗಳು ಬೂಸ್ಟ್ ಹೇಗೆ ಮಾಡಬೇಕು, ಮತ್ತು ನಮ್ಮ ಅದ್ಭುತ ಸರ್. ಜಸ್ಟ್ ಅಲ್ಲಿ ಬೇರೆ ಬೇರೆ ಅವರ ಕ್ಲೆನ್ಸಿಂಗ್ ಅಂತೆಲ್ಲ ಮಾಡಿಸ್ತೀವಿ. ಈ ಸಿಟಿಗಳ ಕಡೆ ಎಲ್ಲ ನಾನು ಕೇಳಿದ್ದೀನಿ, ಜಸ್ಟ್ ಅವರ ಕ್ಲೆನ್ಸ್ ಮಾಡಲಿಕ್ಕೆ ಅರವತ್ತರಿಂದ ಎಪ್ಪತ್ತು ಸಾವಿರ ಬಿಲ್ ಮಾಡ್ತಾರೆ ಅಂತ ಕೂಡ ಕೇಳಿದ್ದೀನಿ. ಬಟ್ ಅದೆಲ್ಲ ನಮ್ಮ ಕ್ಲಾಸ್ಗಳಲ್ಲಿ ನಮ್ಮ ಸ್ಟೂಡೆಂಟ್ಗಳಿಗೆ ನಾವು ಉಚಿತವಾಗಿ ಮಾಡಿಸುವಂಥದ್ದಾಗುತ್ತೆ.
ಖಂಡಿತ ಮೇಡಮ್, ಅದು ಅದು ನಡೀಲಿ ಅಂತ ನಾನು ಅನ್ಕೊಂತೀನಿ.
ಸೊ ಅದೆಲ್ಲ ಒಂದು ಸರ್ವಿಸ್ ಅಷ್ಟೇ, ಅಮ್ಮನವ್ರ ಸೇವೆ.
ಬಹುಶಃ ಉಚಿತ ಅಂದ ತಕ್ಷಣ ನನಗೂ ಖುಷಿ ಆಯಿತು, ಹಾಗಾಗಿ ಅದ್ರ ಬಗ್ಗೆ ಕೇಳಿದೆ ಇವತ್ತು. ಅದು ಮೊದಲನೆಯ ಹಂತ ಅಲ್ಲ, ಎರಡನೆಯ ಹಂತದಲ್ಲಿ ಮುನ್ನೂರ ಅರವತ್ತೈದು ದಿನಾನು ನಿಮ್ಮಲ್ಲಿ ಎರಡು ತಿಂಗಳ ಹಾಂ ಓಕೆ ಓಕೆ ಟೂ ಮಂತ್ಸ್ ಇರುತ್ತೆ, ಎರಡು ತಿಂಗಳ ಉಚಿತ ತರಬೇತಿ ಜೊತೆಗೆ ಎಲ್ಲ ಮಾಹಿತಿಗಳು ಕೂಡ ನಿಮ್ಮಿಂದ ಏನು ಬೇಕಾದರೂ ಅವರು ಆನ್ಲೈನ್ ಥ್ರೂನು ಪಡ್ಕೊಳ್ಳೋಕ್ಕೊಂದು ಅವಕಾಶ ಇದೆ.
ಸೆಕೆಂಡ್ ತ್ರೀ ಎ ಅವ್ರು ಕೂಡ ಇದೆ. ತ್ರೀ ಎಗೆ ಬಂದು ಸಿಕ್ಸ್ ಮಂತ್ಸ್ ಇರುತ್ತೆ, ಸೆಕೆಂಡ್ ಲೆವೆಲ್ ಅವ್ರಿಗೆ ಟೂ ಮಂತ್ಸ್ ಇರುತ್ತೆ. ಆ ಥರ. ಖಂಡಿತ.
ಅದನ್ನು ನಮ್ಮ ಜನತೆ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ತುಂಬ ಧನ್ಯವಾದಗಳು.
Thank you sir, thank you.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ರೇಖಿ ಬಗ್ಗೆ ಇಂಟ್ರೆಸ್ಟ್ ಇರೋರು ಸುಮಾರು ಜನ ಇರ್ಬೋದು, ರೇಖಿ ಅಂದರೆ ಏನು ಅಂತ ತಿಳ್ಕೋಬೇಕು ಅನ್ನೋರು ತುಂಬ ಜನ ಇರ್ಬೋದು. ಅಂಥವರೆಲ್ಲರಿಗೂ ಕೂಡ ಹೆಲ್ಪ್ ಆಗೋದ್ರ ಜೊತೆಗೆ ರೇಖಿ ಬಗ್ಗೆ ಏನೂ ಗೊತ್ತಿಲ್ಲ ಅಂದರೂ ಅವರು ಕೂಡ ಈ ಕಾರ್ಯಕ್ರಮ ನೋಡಿದ್ರೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಹೆಗ್ಗದ್ದೆ ಸ್ಟುಡಿಯೋದಿಂದ ಈ ಕಾರ್ಯಕ್ರಮ ಸಫಲವಾಗಿ ನಿಮ್ಮ ಮುಂದೆ ಬರ್ತಾ ಇದೆ. ಬಹುಶಃ ನಮಗಂತೂ ಅದ್ರ ಬಗ್ಗೆ ಬಹಳ ಖುಷಿ ಇದೆ. ನಿಮ್ಗೇನಾದರೂ ಡೌಟ್ಸ್ಗಳಿದ್ರೆ, ಕ್ವಶನ್ಸ್ಗಳಿದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೀರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.